ನಮ್ಮ ಸರ್ಕಾರ ಗಟ್ಟಿಯಾಗಿದೆ, ಮುಖ್ಯಮಂತ್ರಿಯವರ ಕುರ್ಚಿ ಕೂಡ ಗಟ್ಟಿಯಾಗಿದೆ, ಐದು ವರ್ಷ ನಾವು ಆಡಳಿತ ಮಾಡೇ ಮಾಡ್ತೀವಿ ಅಂತ ತುಮಕೂರಿನಲ್ಲಿ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಹೇಳಿದ್ದಾರೆ. ಈ ಬಗ್ಗೆ ಒಂದು BreakingNews ನೋಡಿ. ಬಿಜೆಪಿಯವರು ತಿಪ್ಪರ್ಲಾಗ ಹಾಕಿದ್ರೂ ನಾವು ಅಲುಗಾಡೋದಿಲ್ಲ, ಸರ್ಕಾರ ಗಟ್ಟಿಯಾಗಿದೆ, ಮುಖ್ಯಮಂತ್ರಿಯವರ ಕುರ್ಚಿ ಸುಭದ್ರವಾಗಿದೆ, ನಮ್ಮ ಸರ್ಕಾರ ಐದು ವರ್ಷ ಜನರ ಸೇವೆ ಮಾಡುತ್ತೆ. ಬಿಜೆಪಿಯವರ ಹೊಲಸುಗಳೇ ತುಂಬಾ ಇದ್ದಾವೆ, ಮೊದಲು ಅವುಗಳನ್ನು ನೋಡ್ಕೊಳ್ಳಿ, ಮಾನ ಮರ್ಯಾದೆ ಬಿಟ್ಟು ಹೊಟ್ಟೆ ಕಿಚ್ಚಿಗೆ ಜನರ ದಾರಿ ತಪ್ಪಿಸ್ತಾ ಇದ್ದಾರೆ. ಅವರದ್ದೇ ಗುಂಪಿನಲ್ಲಿ ಯತ್ನಾಳಿದ್ದಾರೆ, ಅವರು ಬಾಯಿಗೆ ಬಂದು ಹಾಗೆ ಉಗೀತಾ ಇದ್ದಾರೆ ಇವರಿಗೆ. ಅದನ್ನ ಒರೆಸ್ಕೊಳ್ಳೋದು ಬಿಟ್ಟು ನಮ್ಮ ಬಗ್ಗೆ ಮಾತನಾಡ್ತಾರೆ. ಬಿಜೆಪಿ ಅಧ್ಯಕ್ಷ ವಿಜಯೇಂದ್ರನಿಗೆ ಯತ್ನಾಳ್ ಕೇಳುವಂಥ ಪ್ರಶ್ನೆಗಳಿಗೆ ಉತ್ತರ ಕೊಡೋದಕ್ಕೆ ಆಗ್ತಾ ಇಲ್ಲ, ಇನ್ನು ಸರ್ಕಾರದ ಬಗ್ಗೆ ಟೀಕೆ ಮಾಡ್ತಾರೆ ಅಂತ ತುಮಕೂರಿನಲ್ಲಿ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ವಾಗ್ದಾಳಿ ನಡೆಸಿದ್ದಾರೆ.
ಅವ್ರ ಮೈ ಮೇಲೆ ಎಷ್ಟು ಕೇಸ್ಗಳಿದಾವಂತೆ? ಅವ್ರ ಅಫಿಡವಿಟ್ಸ್ ತಗೊಳ್ಳಿ. ಬಿಜೆಪಿ ರಾಜ್ಯ ಅಧ್ಯಕ್ಷರು ಅಫಿಡವಿಟ್ ಸೈಡಲ್ಲಿ ಹಾಕಿದ್ದಾರೆ, ಮನಿ ಲಾಂಡ್ರಿಂಗು, ಕರಪ್ಷನ್ನು, ಚೋಟಾ ಸಿಗ್ನೇಚರು, ಬಡ ಸಿಗ್ನೇಚರು, ಯಾರನ್ನ ಜೈಲಿಗೆ ಹಾಕಿದ್ರು, ಯಾಕೆ ಯಡಿಯೂರಪ್ಪವ್ರನ್ನ ಮೂರು ಮೂರು ವರ್ಷಕ್ಕೆ ಬಿಜೆಪಿಯವ್ರು ತೆಗೆದ್ರು, ಇದೆಲ್ಲ ಹೊಲಸು. ಬಿಜೆಪಿ ಹೊಲಸೇನಿದೆ, ಪಾದಯಾತ್ರೆಯಲ್ಲಿ ಹೋಗಿ ಶೋಕಿ ಮಾಡ್ಕೊಂಡು ಹೋಗಿರೋದು ಒಂದು ಬಿಟ್ರೆ ಇನ್ನೇನಿಲ್ಲ. ಸೊ ಅವ್ರ ಮನೇಲಿ ಹುಳುಕಿರೋದ್ರಿಂದ ಅದನ್ನು ಅವ್ರು ಸರಿ ಮಾಡ್ಕೊಳ್ಳೋದು ಒಳ್ಳೇದು. ಅದನ್ನ ನಾನು ಉತ್ತರ ಕೊಡೋದಕ್ಕೆ ಹೋಗೋದಿಲ್ಲ. ಒಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ, ಕಾಂಗ್ರೆಸ್ ಸರ್ಕಾರ ಐದು ವರ್ಷ ಜನರ ಸೇವೆ ಮಾಡೋಕ್ಕೆ ಒಳ್ಳೆ ಜನರ ಆಶೀರ್ವಾದ ಮಾಡಿದ್ದಾರೆ. ಇವತ್ತು ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿಗಳಿದ್ದಾರೆ. ಅವ್ರ ಚೇರ್ನ ಈಗ ಸದ್ಯಕ್ಕೆ ಬಿಜೆಪಿ ಏನೇ ತಿಪ್ಪರ್ಲಾಗ ಹೊಡೆದ್ರೇನು ಚೇರು ಅಲ್ಲಾಡಲ್ಲ, ಅವರು ಅಲ್ಲಾಡಲ್ಲ, ಯಾರು ಅಲ್ಲಾಡಲ್ಲ, ನಾವು ಯಾರು ಅಲ್ಲಾಡಲ್ಲ. ಸರ್ಕಾರ ಸುಭದ್ರವಾಗಿ ಐದು ವರ್ಷ ಮುಗಿಸುತ್ತೆ. ಇದೆಲ್ಲ ಏನಂದ್ರೆ ಹಾ ನೋಡಿ, ನೀವು ಕೇಳೋ ಪ್ರಶ್ನೆ ಏನ್ ಗೊತ್ತಾ, ನಮ್ಮಲ್ಲಿ ಈಗ ಬಿಜೆಪಿ ತರ ಒಡಕ ತರ್ತಕ್ಕಂಥದ್ದು ಕೆಲಸ. ನಮ್ಮಲ್ಲಿ ಹೈಕಮಾಂಡ್ ಅಂತ ಇರುತ್ತೆ. ಹೈಕಮಾಂಡ್ ಏನ್ ತೀರ್ಮಾನ ತಗೊಳ್ತಾರೆ ಅದಕ್ಕೆಲ್ಲ ಬದ್ಧವಾಗಿ. ಇವತ್ತು ನಾನು ಮಿನಿಸ್ಟರ್ ಇದ್ದೀನಿ, ನಾಳೆ ಇಲ್ಲದೆ ಇರ್ಬೋದು. ಅದ್ರ ಪಕ್ಷದ ಒಂದು ಸಿದ್ಧಾಂತದ ಮೇಲೆ ನಾವು ಮಾಡ್ಬೇಕಾಗತ್ತೆ. ನೆಕ್ಸ್ಟ್ ಪ್ರಶ್ನೆ, ಹಂಗಾರೆ ನಿಮ್ದೇನಾದ್ರು ತೆಗಿತೀರಾ ಅಂತ. ಹಂಗಲ್ಲ, ಸಿ ಜವಾಬ್ದಾರಿ ಕೊಟ್ಟಾಗ ಜವಾಬ್ದಾರಿ ನಿರ್ವಹಿಸಬೇಕಾಗತ್ತೆ. ಆದ್ರೆ ಬಿಜೆಪಿಯವರಿಗೆ ಮಾನ ಮರ್ಯಾದೆ ಎಲ್ಲ ಬಿಟ್ಟು ಹೊಟ್ಟೆ ಕಿಚ್ಚಿಗೆ ಹೊಟ್ಟೆ ಕಿಚ್ಚಿಗೆ ಅವರು ಈ ಕೆಲಸವನ್ನ ಮಾಡ್ತಕ್ಕಂಥದ್ದು ಮಾಡ್ತಾರೆ. ಆಮೇಲೆ ಇಲ್ಲ, ಅಧಿಕಾರದ ದಾಹ, ಕೆಟ್ಟ ದಾಹ, ಆ ನಿಟ್ಟಿನ ಮೇಲೆ ಮಾಡ್ತಾ ಇದ್ದಾರೆ ಬಿಟ್ಟು ನಿಮಗೆ ಕಾಣಿಸ್ತಾ ಇದೆ, ಅದು ನಿಮಗೆ ಕಾಣಿಸ್ತಾ ಇದೆ, ಅದರಿಂದ ಏನು ಉಪಯೋಗ ಇಲ್ಲ ಅಲ್ರಿ. ಪ್ರಜಾಪ್ರಭುತ್ವನ ಹೋಗ್ಬಿಟ್ಟು ತಿರೋ ಉಲ್ಟಾ ಪಲ್ಟಾ ಮಾಡ್ತಕ್ಕಂಥದ್ದು ಕೆಲಸ ಏನಾರು ಮಾಡಿದೆ, ಅದೇ ಈ ಕೆಟ್ಟ ಬುದ್ಧಿಗೆ ಅವ್ರನ್ನ ಅರವತ್ತೆರಡು ಕೂರಿಸಿದ್ದು, ಇನ್ನು ಕಂಟಿನ್ಯೂ ಮಾಡ್ಲಿ, ಇನ್ನು ಮೂವತ್ತೆರಡು ಕೂರಿಸ್ತಾರೆ.
ಸರ್, ಈಗ ಅಲ್ಲ, ಅವ್ರದ್ದೇ ಇನ್ನೊಂದು ಟೀಮ್ ಸಭೆ ಮಾಡಿದೆ. ಅರವಿಂದ್ ಲಿಂಬಾವಳಿ ಇರ್ಬೋದು, ರಮೇಶ್ ಜಾರಕಿಹೊಳಿ ಇರ್ಬೋದು,
ಹಾ ಹ್ಮ್
ಭಿನ್ನಮತ ಇರುವಂತ ಸರ್ ನಾಯಕತ್ವಗೋಸ್ಕರ.
ಭಿನ್ನಮತ ಬಿಜೆಪಿಯಲ್ಲಿ ಇರುವಂತದ್ದು, ಅದಕ್ಕೆ ಏನಂತೀರ?
ಅದಕ್ಕೇನೆ ಹೇಳೋದು, ಒಂದು ಪ್ಲಾನ್ ಮಾಡ್ರಿ. ಯತ್ನಾಳ್ ಅವ್ರ ಪ್ರಶ್ನೆಗೆ ವಿಜೇಂದ್ರ ಉತ್ತರ ಕೊಡ್ಲಿ, ವಿಜೇಂದ್ರನ್ ಪ್ರಶ್ನೆಗೆ ಯತ್ನಾಳ್ ಅವ್ರ ಉತ್ತರ ಕೊಡ್ಲಿ, ಸಾಕು. ಅವ್ರು ಹಿರಿಯರಂತೆ, ಅವ್ರು ಹಂಗೆ ಹೇಳ್ತಾ ಇರ್ತಾರೆ. ಏನ್ರಿ ಇದೆಲ್ಲ? ಬೆಳಗ್ಗೆ ಎದ್ದ ತಕ್ಷಣ ಕೆಟ್ಟ ಕೆಟ್ಟದಾಗ ಬೈತಾ ಇದ್ದಾರೆ, ಅವ್ರ ಫ್ಯಾಮಿಲಿಗೆ ಬೈತಾರೆ, ಬಿಜೆಪಿಗೆ ಬೈತಾರೆ, ಪಾರ್ಟಿಗೆ ಬೈತಾರೆ, ಇದೆಲ್ಲ ಬೈತಾರೆ. ಮಾನ ಮರ್ಯಾದೆ ಬಿಟ್ಟು ಇವ್ರು ಬೀದಿ ಫುಲ್ಲು ಹೋರಾಟ ಮಾಡ್ತಾರೆ. ಫಸ್ಟ್ ಹೋರಾಟ ಅಲ್ಲ, ಅವರೇ ಶಾಸಕರಾಗಿರ್ತಕ್ಕಂಥ ಯತ್ನಾಳ್ ಅವರಿಗೆ ವಿಜೇಂದ್ರ ಅವರು ಫಸ್ಟ್ ಉತ್ತರ ಕೊಡ್ಲಿ. ಆಮೇಲೆ ಬಹಳ ಕೀಳ್ಮಟ್ಟವಾಗಿ ಸಿದ್ದರಾಮಯ್ಯ ಬಗ್ಗೆ ಮಾತಾಡಿದಾರಲ್ಲ, ಸಿದ್ದರಾಮಯ್ಯ ಸಾಧನೆ ನಾನು ಹೇಳ್ತಾ ಇದ್ದೀನಲ್ಲ, ಅವ್ರ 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 ಅವ್ರಿಗೆ ಅವ್ರ ಆ ಗಂಧನೇ ಇಲ್ಲ ವಿಜೇಂದ್ರ ಅವರಿಗೆ. ಅವ್ರು ಶೂನ್ಯವಾಗಿ ಈ ಬಿಜೆಪಿ ಅಧ್ಯಕ್ಷರಾಗಿ ಈ ತರ ಮಾತಾಡ್ತಕ್ಕಂಥ ಅಭ್ಯಾಸ ಇದೆ, ಅದು ನಡೆಯೋದಿಲ್ಲ. ಇದೆಲ್ಲ ಕ್ಲೋಸ್ ಇನ್ ಬಿಜೆಪಿ ಅವ್ರ ಬಾಗಿಲು ಕ್ಲೋಸ್ ಮಾಡ್ತಾರೆ, ಜಡ ಮಾಡ್ತಾರೆ.
ಮ- ಮಂಡ್ಯ ಮಂಡ್ಯದ ಒಂದು ಖಾಸಗಿ ಶಾಲೆಯಲ್ಲಿ ಒಂದು ವಿದ್ಯಾರ್ಥಿನಿ ಶೂ ಹಾಕೊಂಡು ಬಂದಿಲ್ಲ ಅಂತೇಳಿ ಆಕೆನ ಹೊರಗೆ ನಿಲ್ಲಿಸುವಂತ ಕೆಲಸ ಮಾಡಿದ್ರು.
ಹ್ಮ್ ಯಾವ್ದು ಪ್ರೈವೇಟಾ ಸರ್ಕಾರಿನ?
ಪ್ರೈವೇಟ್ ಪ್ರೈವೇಟ್ ಖಾಸಗಿ ಶಾಲೆ, ಖಾಸಗಿ ಶಾಲೆ.
ಅಲ್ಲ ನೋಡೋಣ, ಯಾವತ್ತು ಇವತ್ತಾ?
ಇವತ್ತಾಗಿ.
ಹಾಗಾದ್ರೆ ನಾನು ಚೆಕ್ ಮಾಡ್ತೀನಿ. ಅದಕ್ಕೆಲ್ಲ ಕಾನೂನು ರೀತಿ ಏನಿರ್ತದೆ ಅದನ್ನ ರೂಲ್ಸ್ನ ನೋಡ್ತದೆ. ಆದಷ್ಟು ಮಕ್ಕಳನ್ನ ಶಾಲೆಯಿಂದ ಹೊರಗೆ ಹಾಕ್ತಕ್ಕಂಥ ಪದ್ಧತಿ ನಮ್ಮ ಇಲಾಖೆಯಲ್ಲಿ ಇಲ್ಲ. ತಪ್ಪುಗಳಾದ್ರೆ ಸರಿ ಮಾಡಿಕೊಂಡು ಸರಿ ಮಾಡಿಸ್ಕೊಂಡು ಹೋಗ್ತಕ್ಕಂಥ ವ್ಯವಸ್ಥೆನ ವಾರ್ನಿಂಗು ಇದನ್ನೆಲ್ಲ ಮಾಡ್ಬೇಕಾಗತ್ತೆ. Let me find out what exactly it is and then take a decision.
Donation ಅವಳಿಗೆ ಡೊನೇಷನ್ ಅವಳಿ.
ಹಾ, ಡೊನೇಷನ್ ಇಲ್ಲ, ಡೊನೇಷನ್ ಇಲ್ಲ, ಫೀಸ್ ಜಾಸ್ತಿ ತಗೊಳ್ತಾರೆ, ಆ ಇದ್ರಲ್ಲಿ ಇದೆ. ನಾವು ಫೀಸ್ ಜಾಸ್ತಿ ತಗೊಳ್ತಾರೆ ಇಲ್ಲ, ನೋ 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 ಅದೇ ಹೇಳ್ತಾ ಇರೋದು. ಬಟ್ ಅದು ಸುಪ್ರೀಂ ಕೋರ್ಟಲ್ಲಿ ಅವ್ರು ಕೇಸ್ ಹಾಕೊಂಡು ಅವ್ರು ನಡೆಸ್ಕೊಳ್ತಾರೆ. ನೀವು ಅದು ಸ್ವಲ್ಪ ಡೀಟೇಲ್ಸ್ ತೆಗೆದ್ರೆ ನಾನು ಹಿಂಗೆ ಸಾರ್ವಜನಿಕ ಇದ್ರೊಳಗೆ ಚರ್ಚೆ ಮಾಡಕ್ಕೆ.